ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ಪತ್ರಿಕಾಗೋಷ್ಠಿ ಮಾಡುವ ಒಂದು ಮುಖ್ಯ ಉದ್ದೇಶ ಇಷ್ಟೇ, Ballari ಜೀನ್ಸ್ ಘಟಕಗಳ ಮೇಲಿನ ಕಾಂಗ್ರೆಸ್ ಸರ್ಕಾರದ ದೌರ್ಜನ್ಯವನ್ನು ಕುರಿತು ನಾವು ಇವತ್ತು ಇದನ್ನು ತೀವ್ರವಾಗಿ ಖಂಡಿಸಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ Ballari ಯಲ್ಲಿ ದಶಕಗಳಿಂದ ಈ ಜೀನ್ಸ್ ಇಂಡಸ್ಟ್ರಿ ಬಹಳ ಚೆನ್ನಾಗಿ ಬೆಳೀತಾ ಇತ್ತು. ಸಾವಿರಾರು ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಆಸರೆಯಾಗಿ ಈ ಒಂದು ಇಂಡಸ್ಟ್ರಿ ಇತ್ತು. ಈಗ ಇದನ್ನು ವಾಷಿಂಗ್ ಯೂನಿಟ್ಸ್ನ ರಾತ್ರೋರಾತ್ರಿ ಕ್ಲೋಸ್ ಮಾಡಿ ಬೀಗ ಹಾಕಿ, ಮತ್ತು ನಿನ್ನೆ ಮುಖ್ಯಮಂತ್ರಿ ಅವರ ಸಮಕ್ಷಮದಲ್ಲಿ ಏನೋ ಡೆಸಿಷನ್ ಆಗಿದೆ. KIADB 11 ಕೋಟಿ, KKRDBಯಿಂದ 11 ಕೋಟಿ ಕೊಟ್ಟು ಒಂದು CSTP treatment plant 22 ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಅದು ನಾನು ಅಭಿನಂದನೆ ಮಾಡ್ತೀನಿ. ಬಟ್ ಆದರೆ ರಾತ್ರೋರಾತ್ರಿ ಬೀಗ ಹಾಕಿ ಎಷ್ಟೋ ಮಂದಿ ಇಂಡಸ್ಟ್ರಿ ಅವರು ಏನು ಓನರ್ಗಳಿರ್ತಾರೋ ಅವ್ರಿಗೆಲ್ಲ ಟೆನ್ಷನ್ ಕೊಟ್ಟು ಅವ್ರನ್ನ ಮತ್ತೆ ಅಲ್ಲಿ ಕರೆಸ್ಕೊಂಡು ಆ ಮಾಡೋ ಒಂದು ಉದ್ದೇಶ ಏನಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ಮುಖ್ಯವಾಗಿ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, Ballari ಯಲ್ಲಿ ಜೀನ್ಸ್ ಹಬ್ಬು ಅಂತೇಳಿ ಇಡೀ ಭಾರತ ದೇಶದಲ್ಲಿ ಗುರುತಿಸ್ಕೊಳ್ಳುವಂಥ ಸಿಟಿ ಯಾವ್ದಾನ ಇದ್ದರೆ ಅದು Ballari ಸಿಟಿ. Ballari ಸುತ್ತಮುತ್ತ ಇರೋ ಪ್ರದೇಶಗಳಲ್ಲಿ ಕೂಡ ಈ ಜೀನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಇದ್ದಾವೆ. ಆದರೆ ಈ ಸರ್ಕಾರ ಬಂದು ಈ ಥರ ಮಾಡ್ತಾ ಇರೋದು ಎಷ್ಟು ಒಂದು ಅವರ ಉದ್ದೇಶ ಏನನ್ನೋದು ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇದನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಭಾರತ್ ಜೋಡೋ ಯಾತ್ರದಲ್ಲಿ ರಾಹುಲ್ ಗಾಂಧಿ ಅವರು Ballari ಗೆ ಬಂದಿದ್ದರು. Ballari ಗೆ ಬಂದು ಮತ್ತು ಎಲೆಕ್ಷನ್ ಟೈಮ್ನಲ್ಲಿ ಕೂಡ ಬಂದು ಒಂದು ಆಶ್ವಾಸನೆ ಕೊಟ್ಟರು, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದರೆ ಇಲ್ಲಿ ನಾವು ದೊಡ್ಡ ಜೀನ್ಸ್ ಒಂದು ಪಾರ್ಕ್ನ ಮಾಡ್ತೀವಿ ಅಂತ ಹೇಳಿದರು. ಈಗಾಗಲೇ 2.5 ವರ್ಷ ಆಯಿತು, ಜೀನ್ಸ್ ಪಾರ್ಕ್ ಇಲ್ಲಿವರೆಗೆ ಅದು ಅದನ್ನ ಬಗ್ಗೆ ಆಲೋಚನೆ ಕೂಡ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ ನನಗೆ. ಮತ್ತು MB Patil statement ನೋಡಿದ್ರೆ ರಾಹುಲ್ ಗಾಂಧಿ ಅವರು ಟೈಮ್ ಕೊಡ್ತಾ ಇಲ್ಲ, ಟೈಮ್ ಕೊಟ್ಟರೆ ಜೀನ್ಸ್ ಪಾರ್ಕ್ನ ಬಂದು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಯಿತು, ನೀವು ಲ್ಯಾಂಡ್ ಅಕ್ವೈರ್ ಮಾಡಿಕೊಂಡು ಲ್ಯಾಂಡ್ ಕೊಡೋದು ಮಟ್ಟಕ್ಕೆ ಯಾವುದು ಇದು ಲ್ಯಾಂಡ್ ತೊಗೊಳ್ಳೋದು ಒಂದು ರೇಟಿಗೆ, ಅದನ್ನು ಜೀನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಬರ್ತೀವಿ ಅಂತ ಹೇಳಿದರೆ ಅವರಿಗೆ ಡಬಲ್ ಇದರಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರು ಹಿಂಜರಿತಾ ಇದ್ದಾರೆ. ಈ ಥರ ಒಂದು ಜೀನ್ಸ್ ಇಂಡಸ್ಟ್ರಿ ಪರಿಸ್ಥಿತಿ Ballari ಯಲ್ಲಿ ಹೇಗಿದೆ ನನಗೆ ತಿಳಿದಷ್ಟು ಮಟ್ಟಿಗೆ ಆಲ್ಮೋಸ್ಟು ಫಸ್ಟು Ballari ಯಲ್ಲಿ 600 ಯೂನಿಟ್ಸ್ ಮೇಲೆ ಜೀನ್ಸ್ ಇದು ಮೆಷಿನ್ಸ್ ಅಂದರೆ ಯೂಸ್ ಮಾಡೋ ಇವು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಇದ್ದವು.
ಈಗ ಪ್ರೆಸೆಂಟು 300ಕ್ಕಿಂತ ಕಡಿಮೆ ಬಂದುಬಿಟ್ಟಿದೆ. ಯಾಕೆ ಅಂತಂದರೆ ಇಲ್ಲಿ ಏನಾಗಿದೆ ಅಂತಂದರೆ ನಮ್ಮ ಆರ್ಥಿಕವಾಗಿ ಪರಿಸ್ಥಿತಿ ಚೆನ್ನಾಗಿಲ್ಲ. ಪ್ರತಿ ಒಬ್ರಿಗೆ ಕೂಡ ಆರ್ಥಿಕವಾಗಿ ತೊಂದರೆಗಳು ಬಹಳ ಬರ್ತಾ ಇದ್ದಾವೆ. ಇನ್ನೊಂದು ಮೇಯ್ನ್ ಏನು ಅಂತಂದರೆ ಇದು ಫುಲ್ಲು ಒಂದು ವರ್ಷ ಕಂಪ್ಲೀಟ್ 12 ಮಂತ್ಸು ನಡೆಯಲ್ಲ, ಸೀಸನಲ್ ಆಗಿ ವರ್ಕ್ ಆಗ್ತಾ ಇರ್ತದೆ. ಹಾಗಾಗಿ ಆ ಸೀಸನ್ನಲ್ಲಿ ವರ್ಕ್ ಮಾಡಿ ಸೀಸನ್ ಇಲ್ಲದ ಟೈಮ್ನಲ್ಲಿ ಅವರು ಖಾಲಿ ಇರ್ತಾ ಇದ್ದಾರೆ, ನಮ್ಮ ಏನು ಬಡ ಜನರು ವರ್ಕರ್ಸ್ ಎಲ್ಲ ಈಗ ಆಗ್ತಾ ಇದೆ. ಹಾಗಾಗಿ ಈ ಒಂದು ಇದನ್ನ ಏನು ಮಾಡ್ತಾ ಇದ್ದಾರೆ, ಈಗ ಜನ ಅಹಮದಾಬಾದಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಅಹಮದಾಬಾದ್ಗೆ ಯಾಕೆ ಶಿಫ್ಟ್ ಆಗ್ತಾ ಇದ್ದಾರೆ ಅಂತಂದರೆ ಅಲ್ಲಿ ನ್ಯಾಷನಲ್ ಮಾರ್ಕೆಟು ಮತ್ತು ಇಂಟರ್ನ್ಯಾಷನಲ್ ಮಾರ್ಕೆಟು ಇದೆ. ನಮ್ಮ Ballari ದು ಮಾರ್ಕೆಟ್ ಏನಂದರೆ ಓನ್ಲಿ ಸೌತ್ ಇಂಡಿಯಾ ಮಾರ್ಕೆಟ್ ಇದೆ ಅಷ್ಟೇ, ಸೌತ್ ಇಂಡಿಯಾಗೆ ಮಾತ್ರ ಸೀಮಿತ ಆಗಿಬಿಟ್ಟಿದೆ. ಹಾಗಾಗಿ ಪರಿಸ್ಥಿತಿ ಸ್ವಲ್ಪ ಗಂಭೀರವಾಗಿ ಆಗ್ತಾ ಇದೆ ಜೀನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ಗೆ. ಆಮೇಲೆ ಇನ್ನೊಂದು ಏನು ಅಂತಂದರೆ ಇಲ್ಲಿ ಕ್ವಾಲಿಟಿ ಕಡಿಮೆ ಇದೆ ಅಂತೇಳಿ ಕೆಲವೊಬ್ಬರು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಕ್ವಾಲಿಟಿ ಸರಿಗಿಲ್ಲ ಇವ್ರದ್ದು ಅಂತೇಳಿ, ಆ ಹೊಲಿಗೆ ಆಗಲಿ ಇದಾಗಲಿ ಅಂತೇಳಿ ಆ ಥರ ಒಂದು ಕೂಡ ಅವ್ರ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದಾರೆ. ಆಮೇಲೆ ಈ ಬಿಗ್ ಮಾಲ್ಸ್ ಅಂದರೆ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಸು ಓಪನ್ ಆಗ್ತಾ ಇದ್ದಾವೆ, ರಿಲಯನ್ಸ್ ಆಗಲಿ ಬೇರೆ ಬೇರೆ ಕಂಪನಿಗಳು ಆಗ್ತಾ ಇದ್ದಾವೆ. ಅಲ್ಲಿ ಏನಂದರೆ ಈ ಜೀನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇವ್ರಿಗೆ ಒಂದು ಶಾಪ್ ಕೊಡ್ತಾರೆ ಅವರು. ಆ ಶಾಪಲ್ಲಿ ಇವರು ಜೀನ್ಸ್ ಮ್ಯಾನುಫ್ಯಾಕ್ಚರ್ ಮಾಡಿ ಅವ್ರು ಹೇಳಿದ ರೇಟು ಅಂದರೆ ಇಷ್ಟು ಈ ರೇಟಿಗೆ ಮಾರಬೇಕು ಅಂತ ಹೇಳ್ತಾರೆ. ಇವ್ರು ಮ್ಯಾನುಫ್ಯಾಕ್ಚರ್ ಮಾಡಿಕೊಂಡು ಅಲ್ಲಿಗೆ ಹೋಗಿ ಅಲ್ಲಿ ಅವರು ಒಂದು ಶಾಪ್ನಿಟ್ಟು ಆ ಶಾಪ್ನಲ್ಲಿ ಯಾರೋ ಇರೋರಿಗೆ 20,000 30,000 ಸಂಬಳ ಕೊಟ್ಟು ಆ ಜೀನ್ಸ್ನ ಮಾರ್ತಾ ಇರಬೇಕು. ಇವರಿಗೆ ಬಿದ್ದಿದ್ದ ರೇಟೇನು ಡಬಲ್ ರೇಟಿಗೆ ಅಲ್ಲಿ ಮಾರ್ತಾ ಇರಬೇಕು. ಅಲ್ಲಿ ಏನಾಗ್ತಾ ಇದೆ ಅಂದರೆ 2 ತಿಂಗಳವರೆಗೆ ಮಾರಾಟ ಆಗಲಿಲ್ಲ ಅಂತಂದರೆ ಕಂಪಲ್ಸರಿ ಮತ್ತೆ ಅದನ್ನೆಲ್ಲ ತೆಗೆದು ಹೊಸ ಬಟ್ಟೆನ ಇಡಬೇಕು, ಜೀನ್ಸ್ ಬಟ್ಟೆನ ಅಂತೇಳಿ ಅವ್ರ ಕಂಡೀಷನ್ ಹಾಕ್ತಾರೆ. ಇದು ಸಣ್ಣ ಸಣ್ಣ ಶಾಪ್ಸ್ಗೆ ಬರೋದೇ ಮರ್ತೋಗ್ಬಿಟ್ಟಿದ್ದಾರೆ ಜನ. ಮಾಲ್ಸ್ನಲ್ಲೇ ಚೆನ್ನಾಗಿ ಸಿಗ್ತಾವಲ್ಲ ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಬಟ್ ಸಣ್ಣ ಶಾಪಲ್ಲಿ ಅವರು ಜನ ಮಾರ್ಲಿಕ್ಕೆ ಆಗ್ತಾ ಇಲ್ಲ ಅವ್ರ ಕೈಲಿ ಈ ಜೀನ್ಸ್ನ. ಹಂಗಾಗಿ ಇವತ್ತು ನಾವು ಇದನ್ನು ಭಾಳ ಗಂಭೀರವಾಗಿ ತೊಗೊಂಡು ಬಂದಿದ್ವಿ. ನಾವು ಎಲ್ಲಿ ಪ್ರೆಸ್ ಮೀಟ್ ಮಾಡಿ ಇದೆಲ್ಲ ಹೇಳ್ತೀವೋ ಅಂತೇಳಿ ನಿನ್ನೆನೇ ಸಾಯಂಕಾಲನೇ ಇದೆಲ್ಲ ಡಿಸಿಷನ್ ಮಾಡಿದ್ದಾರಂತ ಅನಿಸ್ತಾ ಇದೆ. ಹಾಗಾಗಿ ಈ ಜೀನ್ಸ್ ಯೂನಿಟ್ಸ್ನ ಪ್ರತಿಯೊಂದನ್ನು ಕೂಡ ಗಂಭೀರವಾಗಿ ತಗೊಂಡು ಆದಷ್ಟು ಬೇಗ ಜೀನ್ಸ್ ಹಬ್ನ ನಾವು ಪ್ರಯತ್ನ ಮಾಡಿ ಇಡೀ Ballari ಜಿಲ್ಲೆಯಲ್ಲಿ ಇರುವಂಥ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮ ಮೂಲಕ ನಾನು ಕೋರ್ಕೊಳ್ತಾ ಇದ್ದೀನಿ.
ಸರ್, ನೀವು MLA ಆಗಿದ್ದಾಗ
ಇತ್ತು ಅಂದರೆ ಯೂನಿಟ್ ಮಾಡೋರು ಸ್ವಲ್ಪ ಹಾಕ್ಕೋಬೇಕು, ಸೆಂಟ್ರಲ್ ಗೌರ್ಮೆಂಟಿಂದ ಕೂಡ ಸ್ವಲ್ಪ ಬರುತ್ತೆ ಅಂತ ನಾವು ಪ್ರಪೋಸಲ್ ಕಳಿಸಿದ್ದೀವಿ, ಆದರೂ ಕೂಡ ಅದು ಆಗಲಿಲ್ಲ.
ಸರ್, ತಮಗೆ ಗೊತ್ತಿದೆ, ತಮ್ಮೂರು ಟೆಕ್ಸ್ಟೈಲ್ ಮಿನಿಸ್ಟರ್ ಇದ್ದಾಗಿನಿಂದಲೂ ಇದೇ ಇತ್ತು. ಯಾಕೋ ಅದೇನೋ Ballari ಮೇಲೆ ಅದು ಸೌತ್ ಇಂಡಿಯಾ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಯಾವುದೇ ನಮ್ಮವ್ರ ಬಗ್ಗೆ ಯಾಕೋ ಒಂಥರ ವಕ್ರದೃಷ್ಟಿನೇ ಕಾಣಿಸ್ತದೆ.
ಇಲ್ಲ ಸರ್.
ಆಗ್ತಾ ಇಲ್ಲ.
ಇಲ್ಲ, ನಾನು ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು Ballari ಗೆ ಬಂದಾಗ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಮೇಡಮ್ ಸ್ವಲ್ಪ ಇಲ್ಲಿ ನೀವು ಏನು ಬಂದಿದ್ದೀರಿ ಆಲ್ರೆಡಿ ನಾರ್ತ್ ಕರ್ನಾಟಕ ಎಲ್ಲ ಟೂರ್ ಮಾಡಿದ್ದೀರಿ, ನಿಮಗೆಲ್ಲ ಇಲ್ಲಿ ಪರಿಸ್ಥಿತಿಗಳು ಗೊತ್ತಾಗಿದೆ.
ಪ್ರಯತ್ನ ಮಾಡ್ತಿದ್ದೆ ಅವ್ರು.
ಸೊ ನಾವು socially backward, economically backward, educationally backward. ಹಾಗಾಗಿ ತಾವು ಏನನ್ನ ಇಂಟ್ರೆಸ್ಟ್ ತೊಗೊಂಡು ಇಂಡಸ್ಟ್ರೀಸ್ಗೆ ನಮಗೆ ಹೆಲ್ಪ್ ಮಾಡಿದ್ರೆ 100ಕ್ಕೆ 100% ಮುಂದೆ ನಾವು ಅಭಿವೃದ್ಧಿ ಆಗ್ತೀವಿ ಅಂತೇಳಿ ಕೂಡ ರಿಕ್ವೆಸ್ಟ್ ಮಾಡಿದ್ದೀವಿ.
ಇಲ್ಲ ಸರ್, ಬಚ್ಚೇಗೌಡ ಇದ್ರು ಅದೇ ಹೇಳಿದ್ರು, ಗೂಳಿಹಟ್ಟಿ ಶೇಖರ್ ಇದ್ದ ಅದು ಹೇಳ್ದ, ಶ್ರೀರಾಮುಲು ಬಂದ್ರು ಅವರು ಅದೇ ಹೇಳಿದ್ರು.
ಸರ್, ಸರ್ಕಾರಗಳು ಮಂತ್ರಿಗಳು ಬಂದ್ರು ಹೋದ್ರು, ಏನೂ ಆಗ್ಲಿಲ್ಲ.
ಬರೇ ಜೀನ್ಸ್ ಪಾರ್ಕ್, Ballari ಜೀನ್ಸ್ ಪಾರ್ಕ್ ಅಂತ ಬರೇ ಪೇಪರ್ನಾಗ ಬರೆಯೋದಾಗೈತೆ, ಆಗೋದು ಆಗ್ತಾ ಇಲ್ಲ.
ಆಮೇಲೆ ತಾವು ಹೇಳಿದ್ರಿ ಡಿಮಾನಿಟೈಸೇಷನ್ ಮತ್ತು ಕೊರೋನಾ ಬಂದ್ಮೇಲೆ ಎಲ್ಲ ಕಡೆ ಎಫೆಕ್ಟ್ ಆಯ್ತು. ಆಮೇಲೆ ತಾವು ಹೇಳಿದಂಗೆ ಮಾಲ್ಗಳು ಜೊತೆಗೆ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿ ತರ್ಸ್ಕೊಂಬೋದು ಪ್ರವೃತ್ತಿನೂ ಜಾಸ್ತಿ ಬೆಳೀತಾ ಇದೆ.
ಜಾಸ್ತಿ ಬೀಳುತ್ತೆ.
ಸಹಜವಾಗಿ ಕಾಲಾಯ ತಸ್ಮೈ ನಮಃ ಅದು.
ಅಲ್ಲ ಸರ್, ಇಲ್ಲಿ Ballari ಯಲ್ಲಿ ಜೀನ್ಸ್ ಕಂಪ್ಲೀಟ್ ಮಾರ್ಕೆಟ್ ಇಲ್ದಂಗೆ ಆಗಿದೆ ಸರ್ ಈಗ. ಯಾಕಂದ್ರೆ ಕ್ವಾಲಿಟಿನೇ ಇಲ್ಲ. ಅದು ನಾರ್ತ್ ಇಂಡಿಯನ್ ಬಂದು ಬಿಸ್ನೆಸ್ ಮಾಡ್ತಾರಲ್ಲ, ಅದಕ್ಕೆ ಅವರೇ ರೀಸನ್ ಅಂತ ಸರ್, ಅವರೇ ಕಾರಣ ಅಂತ. ಮೊದಲು ಇಲ್ಲೇನು ಜೀನ್ಸ್ ಅವರೆಲ್ಲ ಮಾಡ್ತಿದ್ದಾಗ ಅದಕ್ಕೆ ಒಳ್ಳೆ ಡಿಮಾಂಡ್ ಇತ್ತು, ಕ್ವಾಲಿಟಿ ಮೇಂಟೈನ್ ಮಾಡ್ತಿದ್ರು. ಈಗ ಬೇರೆಯವ್ರು ಬಂದು ಮಾಡ್ತಿರೋದು ಅವರು ಬಹಳ ಕಡಿಮೆ ರೇಟ್ಗೂ ಮಾಡಕ್ ರೆಡಿ ಆಗಿರೋದು ಸರ್. ಈಗ ಅವರವರಲ್ಲಿ ಕಾಂಪಿಟೇಷನ್ ಬಿದ್ದು ಇವತ್ತು ಜೀನ್ಸ್ ಪ್ಯಾಂಟ್ ಜೀನ್ಸಿಗೆ ಮಟ್ಟಕ್ಕೆ ಕಾರಣ ಆಗ್ತಿರೋದು Ballari ಯಲ್ಲಿ.
ನಾವೇನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಸರ್ಕಾರನ, ಅವರಿಗೆ ಪ್ರೋತ್ಸಾಹದ ಏನನ್ನ ವಿಷಯಗಳು ಕೊಡಿ, ಅವರಿಗೆ ಏನನ್ನ ಒಂದು ಕಂಡೀಷನ್ಸ್ ಹಾಕಿ ಇದೆಲ್ಲ ನಾವು ಮಾಡ್ತೀವಿ, ನೀವು ಮುಂದೆ ಬನ್ನಿ, ನಿಮಗೆಲ್ಲ ನಾವು ಏನೇನು ಬೇಕೋ ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡಿ.
ಸರ್, ಅದೇ ಸರ್, ಮಾರ್ಕೆಟಿಂಗ್ ಕಲ್ಪಿಸ್ಕೊಳ್ಳೋದೇ ಅಪೆರಲ್ ಪಾರ್ಕ್. ಸರ್ಕಾರ ಮಾರ್ಕೆಟಿಂಗ್ ಮಾಡ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಿದ್ರೆ ಅಪೆರಲ್ ಪಾರ್ಕ್.
ಅಪರಲ್ ಪಾರ್ಕ್.
ಬಟ್ ಏನಂದ್ರೆ ಏನಾಗ್ತದೆ ಸರ್, ಅಪೆರಲ್ ಪಾರ್ಕ್ ಈಗ 2 ವರ್ಷದಿಂದ ಬಂತ ವರ್ಕ್ ಸರ್. ಅದಕ್ಕಿಂತ ಮುಂಚೆ ನಿಮ್ಮ ಕಾಲದಲ್ಲೂ ಇದ್ದಾಗ ಅದಕ್ಕೊಂದು ಮಾರ್ಕೆಟ್ ಮಾಡಿ ಈ CTP plant ಇವಾಗಿನ ಸಮಸ್ಯೆ ಅಲ್ಲ ಸರ್. ಯಾವಾಗಲೂ ಆಳಕ್ಕೆ ಬಿಡ್ತಾರೆ, ಸಮಸ್ಯೆ ಇದ್ದಿದ್ದೆ ಸರ್. ಅದು ಅವಾಗೂ ಮಾಡಲಿಲ್ಲ, ಅದನ್ನು ನಿಮ್ಮ ಇದ್ದಾಗೂ ಮಾಡಲ್ಲ, ಈಗೂ ಮಾಡಲ್ಲ. ಏನು ನಿನ್ನೆ ಘೋಷಣೆ ಮಾಡಿದ್ರೆ ಅದು ಇನ್ನೂ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ ಸರ್. ಅಲ್ಲಿವರೆಗೂ ಸ್ಟಾಪ್ ಮಾಡೋದು
ಇದು ಹೇಳ್ದೇಟಿಗೇನು ಆಗಲ್ಲ. 22 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಆಗ್ಬೇಕಂದ್ರೆ ಕನಿಷ್ಠ ಒಂದು ವರ್ಷನೂ ಬೇಕು, ಒಂದು
ಬೇಕಾಗುತ್ತೆ.
ಅವ್ರು ಮಾಡಕ್ಕೆ ಟೈಮ್ ಬೇಕಲ್ಲ.
ವರ್ಷ ಬೇಕು.
ಅಲ್ಲಿ ಇಲ್ಲ ಸರ್, ಮುಂಡ್ರಿಗಿ ಏರಿಯಾದಾಗೆ ಸರ್, ಮುಂಡ್ರಿಗಿ ಏರಿಯಾದಲ್ಲಿ ಆಲ್ರೆಡಿ 4 ಎಕರೆ ರಿಸರ್ವ್ ಇದೆ ಸರ್, ಇದು ECTP ಮಾಡಕ್ಕೆ
ಅಲ್ಲಿವರೆಗೂ ಸರ್ ಓಪನ್ ಮಾಡಂತ ಹೇಳ್ಬೇಕು ಅಲ್ಲಿವರೆಗೂ.
ಹೌದು.
ಮಾಡ್ಬೇಕಂತ. ಬಟ್ ಅವರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರೇ ಮಾಡ್ತಾ ಇಲ್ಲ ಅದನ್ನ. ಅವ್ರ ಹ್ಯಾಂಡ್ ಓವರ್ ಆಗೈತೆ ಸರ್ ಆಗಲೇ 4 ಎಕರೆ ಜಮೀನು.
ಹಾಂ ಹಾಂ
ಅವ್ರು ಅದನ್ನ ತೋರಿಸ್ತಾ ಇಲ್ಲ, ಇದು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅವರು.
ಅಲ್ಲ, ಅದು ಮಾಡೋದು ಲೇಟ್ ಆಗುತ್ತೆ, ಆದರೆ ಅಟ್ಲೀಸ್ಟ್ ಯೂನಿಟ್ಸ್ ರನ್ ಆಗ್ಲಿಕ್ಕೆ
ಇಲ್ಲ ಸರ್, ಇಲ್ಲಿ
ಸರ್, ಈ ಇಂಡಸ್ಟ್ರಿ ಡೆವಲಪ್ ಆಗ್ಬೇಕಂದ್ರೆ ಗೌರ್ಮೆಂಟ್ ಕೋಆಪರೇಷನ್ ಬೇಕು.
ಕೊಟ್ಟರೆ ಕಂಪಲ್ಸರಿ.
ಒಂದು ಈ ಅನೇಕ ಜನ ವ್ಯಾಪಾರಿಗಳು ಕೇಳಿದ್ರಿ ಅಂತಾರ, ಈ ನಾವೆಲ್ಲೋ ಓಣ್ಯಾಗ ಎಲ್ಲೋ ಎಲ್ಲೋ ಮಾಡ್ಕೊಂಡು ಹೋಗ್ತೀವಿ, ಹೆಂಗ ನಡೀತೈತೆ, ಒಂದಿಷ್ಟು ಹೆಚ್ಚು ಕಮ್ಮಿ ಮಾಡ್ಕೊಂಡು ಹೋಗ್ತೀವಿ. ಪಾರ್ಕ್ ಅಂತ ಮಾಡಿದ್ರೆ ಒಂದ್ ಕಡೆ ಹೋದ್ರೆ ಈ ಅಧಿಕಾರಿಗಳ ಕಿರುಕುಳ ಜಾಸ್ತಿ ಆಗುತ್ತೆ. ಎಲ್ಲದಕ್ಕೂ ಎಲ್ಲದನ್ನ ನಿಯಮಗಳು ಅವು ಇವು ಅಂತ ಮಾಡಿದ್ರೆ ನಾವು ಈ ಕಡಿಮೆ ಕೂಲಿ ಕೊಟ್ಟು ಹೋಗಲ್ಲ, ಅವಾಗೆಲ್ಲ ಲೇಬರ್ ಆ್ಯಕ್ಟ್ ತರ್ತಾರ, ಈ ಜನ ಲೇಬರ್ಸ್ ಅದಾರ, ಇವಕ್ಕೆ ಏನಾಡಿರಿ, ಇಂಥವೆಲ್ಲ ಅಂತ ಅಭಿಪ್ರಾಯನೂ ಉದ್ಯಮಗಳ ಹತ್ರ ಇದೆ.
ಇದೆ ಅಲ್ಲ, ಈಗ ಲ್ಯಾಂಡು ಕಮ್ಮಿ ರೇಟಿಗೆ ತಗೊಂಡಿದ್ದಾರೆ, ಅವ್ರಿಗೆ ಕೊಡೋದು ಸೈಟ್ ರೇಟು ಸಿಕ್ಕಾಪಟ್ಟೆ 4 ಟೈಮ್ಸ್ ಜಾಸ್ತಿ ಇದೆ. ಅದಕ್ಕೆ ಯಾರು ಮುಂದಕ್ಕೆ ಬರ್ತಾ ಇಲ್ಲ.
ಅವರು ಮುಂದಕ್ಕೆ ಬರ್ತಾ ಇಲ್ಲ, ಬೇಡ.
ಈಗೇನು ಮುಂಚೆನೇ ಇಲ್ಲಿ ಇದು ಮಾಡ್ತಾ ಇದಾರಲ್ಲ, ಅಲ್ಲಿ ಒಂದು
ಅದೇ ಅಲ್ಲೇ ಅಲ್ಲೇ ಗೌಡ್ರೆ,
ಅಲ್ಲಿ.
ಇಲ್ಲಿ ಅರ್ಜಿಗಳು ಯಾರು ಭಾಳ ಕಡಿಮೆ ಆಗಿದೆ.
46 ಲಕ್ಷ ಕೊಟ್ಟು ಗೌರ್ಮೆಂಟು ಅಕ್ವೈರ್ ಮಾಡ್ತಾ ಇದ್ದಾರೆ. ಇವರಿಗೆ ಜಾಸ್ತಿ ಹೇಳ್ತಾ ಇದ್ದಾರೆ, 1 ಕ್ರೋರು 120 ಹಂಗೆ ಹೇಳಕತ್ತಾರೆ ಆ ಥರ.
ಅಲ್ಲ ಸರ್, ವ್ಯಾಪಾರ ಅಭಿವೃದ್ಧೀಕರಣ ಈ ಪಾರ್ಕ್ ಡೆವಲಪ್ಮೆಂಟ್ಸ್ ಒಂದ್ ಸೈಡ್ ಆದ್ರೆ, ಈ ಜೀನ್ಸ್ ವಾಷಿಂಗ್ ಮಿಷಿನ್ ಅವ್ರದ್ದು ಏನು ಪರಿಸ್ಥಿತಿ ಏನು?
ಪರಿಸರ ಹಾಳು ಮಾಡ್ತಾ ಇದ್ದಾರೆ. ನೀವು ಯಾವತ್ತೂ ಅವ್ರ ಬಗ್ಗೆ ಹೇಳಿಲ್ಲ. ಹಾಳು ಮಾಡಿ ವಾಷಿಂಗ್ ನೀರಿಂದೆಲ್ಲ ಕಾಲುವೆಗಳು ಬಿಡ್ತಾ ಇದ್ದಾರೆ.
ಅಲ್ಲಲ್ಲ, ಕಾಲುವೆಗೆ ಬಿಡ್ತಾ ಇದ್ದಾರೆ ಸರ್, ಇಲ್ಲ ಅಂತ ಒಪ್ಕೊಂತೀನಿ, ನಾನು ಕೂಡ ಒಪ್ಕೊಂತೀನಿ.
ಉಪಲೋಕಾಯುಕ್ತರು ಬಂದು ತನಿಖೆ ಮಾಡಿದ ಮೇಲೆ
ರೈಡ್ ಮಾಡಿದ್ರು ಸರ್, ಉಪಲೋಕಾಯುಕ್ತರು ರೈಡ್ ಮಾಡಿದ ಮೇಲೆ ಟೈಟ್ ಆಗಿದ್ದು.
ಆಗಿದೆ.
ಈಗ ಸರ್ಕಾರ ಮಾಡಿದ್ದಲ್ಲ, ಉಪಲೋಕಾಯುಕ್ತರು ಬಂದು ಅವ್ರ ಕಿವಿ ಹಿಡಿದ ಮೇಲೆ ಈ ನೋಟಿಸ್ಗಳು ಬಂದೆಲ್ಲ ಆಗಿದೆ.
ಬಂದಿದೆ ಸರ್.
ಎಕ್ಸ್ಪೋರ್ಟಿಂಗ್ ಕ್ರೋರ್ಸ್ ಮನಿ ತರಾನ, ಡೆವಲಪ್ಮೆಂಟ್ ಪ್ರೋತ್ಸಾಹ ಮಾಡೋಣ, ಅದು ಇರ್ಲಿ, ನಮಗೂ ಜೀನ್ಸ್ ಹಾಕ್ಬೇಕಂಬುದು ಓಕೆ ಇದೆ. ಬಟ್ ಇದರ ವೈಲೇಷನ್ ಆಫ್ ಫ್ಯಾಕ್ಟರೀಸ್ ರನ್ ಮಾಡ್ಲಿಕ್ಕೆ ನೀವೇನ್ ಕೋಪರೇಟ್ ಮಾಡ್ತೀರಿ? ಕಾಂಗ್ರೆಸ್ ದಬ್ಬಾಳಿಕೆ ಅಂತ ಪ್ರಶ್ನೆ ಏನ್ ಬಂತು?
ECTP ನಾನು ಹೇಳ್ತಾ ಇರೋದು ECTP ಅನ್ನ ಮಾಡಿಬಿಟ್ಟಿದ್ರೆ 2.5 ವರ್ಷದಲ್ಲಿ ಅದು ಅವ್ರಿಗೆ ಏನು ತೊಂದರೆ ಆಗ್ತಿದ್ದಿಲ್ಲಲ್ಲ.
ನೀವು ಸೆಟ್ರೇಟ್ ಮಾಡಿ. ಫಸ್ಟ್ ಆಫ್ ಆಲ್ ಆರೋಗ್ಯ ಜನರ ಮೇಲೆ ಏನ್ ಆಗ್ತದೆ, ಏನ್ ಪರಿಣಾಮ ಬೀಳ್ತದೆ, ಏನ್ ಈಗ ಯಾರು ಈ ಚರ್ಮದ ರೋಗ ಎಷ್ಟು ಜನ ಬಂದು ಸತ್ತೋಗಿದ್ದಾರೆ, ಅಲ್ಲೊಂದು ಕೆಮಿಕಲ್ ಫ್ಯಾಕ್ಟರಿ ಅದೇ ಪರಿಸ್ಥಿತಿ ಇದೆ, ಅದೇ ನೀರಲ್ಲಿ ಬಂದು ಎಲ್ಲ ಕೆನಾಲ್ಗೆಲ್ಲ ಮಿಕ್ಸ್ ಆಗ್ತಾ ಇದೆ.
ಬಂಜಾರಪ್ಪ, ನಾನೇ ಖುದ್ದಾಗಿ ಮೇಯರ್ ಇದ್ದಾಗ ಒಂದು ಕಾಕಲ್ ತೋಟದಲ್ಲಿ ಅವರು ಬಿಡ್ತಾ ಇದ್ರೆ ಆ ಕಾಲುವೆಗೆ ಹೋಗಿದ್ದೀನಿ. ಅಲ್ಲಿ ಒಂದು ಆಕಳ ತೀರ್ಕೊಂಡು ಹೋಗಿತ್ತು, ನಾನೇ ಹೋಗಿ ಆಕ್ಷನ್ ತಗೊಂಡಿದ್ದೀನಿ. ಬಟ್ ಅವ್ರಿಗೆ ರಿಕ್ವೆಸ್ಟ್ ಮಾಡೀನಿ, ನೀವೆಲ್ಲ ಸೇರಿ ಒಂದು ಮಾಡ್ಕೊಳ್ಳಿ, ಗೌರ್ಮೆಂಟಿಂದ ಸಹಾಯ ಬರುತ್ತೆ, ಪ್ಲಸ್ ಎರಡು ಮಾಡಿಬಿಟ್ಟಿದ್ರೆ ಆಗೋಗ್ಬಿಡ್ತೀವಿ. ಕೆಲವೊಬ್ರು 4 ಯೂನಿಟ್ಸ್ ಮಾಡಿದ್ದಾರೆ, ಇನ್ನು ಬೇರೆ ಯೂನಿಟ್ಸ್ ಮಾಡ್ಕೊಳ್ಳಿಲ್ಲ.
ಮಾಡಲ್ಲ ಸರ್, ಅದಕ್ಕೆ ಯಾಕೆ ಎಕ್ಸ್ಟ್ರಾ ಖರ್ಚು ಎಂಬುದು ಮನಸ್ಸಿನಲ್ಲಿ.
ಈಗಾಗಲೇ ಆರೋಗ್ಯ ಪರಿಸ್ಥಿತಿ ಹದಗೆಡುವ ಸಂದರ್ಭದಲ್ಲಿ ತಾವು ಒಂದು
ನಾವಿದ್ದಾಗ ಇವು ಪಟ್ಟಗಳು ಕೊಟ್ಟಿವಲ್ಲ ಕೊಟ್ರೆ, ಭಾಳ ಮಂದಿಗೆ 1000 ಮಂದಿಗೆ ಪಟ್ಟಗಳೇ ಕೊಟ್ಟಿದ್ದೀವಿ. ಬಟ್ ಇನ್ನ ಜನ ಅಲ್ಲಿಗೆ ಹೋಗ್ತಾ ಇಲ್ಲ. ಅದನ್ನ ಏನು ಅಂದ್ರೆ ಅಲ್ಲಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಆಗಿದೆ,
ಡ್ರೈನೇಜು, ಕರೆಂಟ್ ಮೂರು ಆಗಿದೆ ಸರ್.
ಎಲ್ಲ ಆಗಿದೆ. ನೀರಿನ ವ್ಯವಸ್ಥೆ ಅವಾಗಲೇ ನಾವಿದ್ದಾಗೆ ಸ್ಯಾಂಕ್ಷನ್ ಮಾಡಿದ್ದೆ, ಅದು ಆಯಿತು. UGDಗೆ ಸ್ಯಾಂಕ್ಷನ್ ಮಾಡಿದ್ದೆ, ಅದು ಆಯಿತು. ಒಂದು ಟ್ಯಾಂಕ್ ಕಟ್ಸಿದ್ದೀವಿ, ವಾಟರ್ ಟ್ಯಾಂಕು, ಅದು ಆಯಿತು, ಎಲ್ಲ ಆಗಿದೆ.
ಅದು ಆಯ್ತು.
ಅಲ್ಲಿ ಏನಂದರೆ ಇವರು NGOs ಕೂಡ ಹೋಗಬೇಕು ಮನೆಗಳು ಕಟ್ಕೊಂಡು, ಪ್ಲಸ್ ಇವರಿಗೆ ಒಂದು ವ್ಯವಸ್ಥೆ ಅಲ್ಲಿ ಏನನ್ನ
Ballari ಜನ ಕೇಳ ನಮ್ಗೆ ಮನೆ ಇಲ್ಲ, ಬಾಡಿಗೆ ಮನೆ ಇದೆ ಅಂತಾರ. ಈ ಮನೆ ತಗೊಂಡ್ರೆ ಬೇಡ ಅಂತಾರೆ.
ಕಾಂಕ್ರೀಟ್ ಮನೆಗಳು ಗೌಡ್ರೆ, ಕಾಂಕ್ರೀಟ್ ಮನೆಗಳು ಅವು ಕಟ್ಟಿದ್ದು, ಮಾಮೂಲು ಮನೆಗಳಲ್ಲ.
ಅಲ್ಲ, ಅವೇ ಮನೆಗಳೇ ಬೇಡ ಅಂತಾರ. ಮಲ್ಟಿಪಲ್ ಹೌಸಸ್ ಮೇಲೆ ಏನಾರ ಮಾಡಿದ್ರೆ ನಾವು ಕೆಳಗೆ ಏನ್ ಮಾಡ್ಬೇಕು, ಯಾರಿಗೆ ಅಂತ ಹೇಳ್ಬೇಕು? ನಮಗೆಲ್ಲ ಜಗಳ ಶುರು ಆತವ. ನಮ್ಗೆ ಸಪ್ರೇಟ್ ಕೊಟ್ಟಿದ್ರೆ ನಾವು ಕಟ್ಕೊಂತಿದ್ವಿ.
ಅವು ಹಂಗೆ ಇದಾವ.
ಈ ಎಲ್ಲರೂ ಅದಕ್ಕೆ ಯಾರೋ ನೀವು ಅರ್ಜಿ ಕರೆದು ಫ್ರೀ ಕೊಡ್ತಾನೆ ಬರೋಲ್ಲ ಜನ.
ಈಗ ಮೂರು ಸೇರಿ ಒಬ್ರು ಕೊಡ್ಬೇಕು.
ಕೇಳಿದ್ರೆ ಮನೆ ಇಲ್ಲ ಅಂತ, ನೀವೆಲ್ಲ ಓಣಿ ಮನೆ ಇಲ್ಲ, ಸೈಟ್ ಇಲ್ಲ ಅಂತ.
ಅಲ್ಲ.
ಇಲ್ಲಿ ಕೊಡ್ತು ಅಂದ್ರೆ ಏ ಬೇಡ ಅಂತಾರೆ.
ಆ ಗ್ರೌಂಡ್ ಟೆಸ್ಟ್ ಒಬ್ಬರಿಗೆ ಕೊಡ್ಬೇಕನ್ನೋ ಕೊಟ್ರೆ ತೊಂದರೆನೇ ಇರಲ್ಲ.
ಅಷ್ಟೇ ಇಲ್ಲ.
ಹೆಂಗ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇರ್ತಾರೆ, ಎಲ್ಲರೂ ಜೊತೆಗೆ.
ಅಣ್ಣ ಬೇರೆ ಆದಂಗೆಲ್ಲ
ಬೇರೆ ಬೇರೆ ಸಿಟಿನಾಗೆಲ್ಲ ಹೋಗ್ತಾ ಇದ್ದಾರೆ.
ಇದಾವೆ. ಬೆಂಗಳೂರು ಇಲ್ಲ, ಆದೋನ್ಯಾಗ ನೋಡ್ತಲ್ಲ.
ಹೌದು.
ಅದನ್ನು ಎಷ್ಟು ದೊಡ್ಡದು ಇದೆ ಕೊಟ್ರೆ ಎಲ್ಲ ಕಡೆ ಬೆಂಗಳೂರು ಕಡೆ
ಎಲ್ಲರೂ ಬಾಡಿಗೆ ಕೊಟ್ಟು ಹೋಗ್ಬಿಡ್ತಾರೆ ಅವ್ರು, ಬಾಡಿಗೆ ಕೊಟ್ಟು.
ಹಾಗಾಗಿ
ಮಾಡ್ಕೊಂಡು ಹೋಗ್ಬೇಕು.
ಸೆಂಟ್ರಲ್ ಗೌರ್ಮೆಂಟ್ ಏನಾರ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಸರ್.
ಇಲ್ಲ ಇಲ್ಲ ಇಲ್ಲ, 100% ಸರ್. ಜೀನ್ಸ್ ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟಿಂದ ಏನು GST relaxation ಆಗಲಿ ಇನ್ನೊಂದಾಗಲಿ ಅವನ್ನ ನಾವು ಲೆಟ್ರ್ ಬರಿತೀವಿ, ಖಚಿತವಾಗಿ ಬರ್ತೀವಿ.
ಕೋಲಾರ ಜಿಲ್ಲೆ ಅಂತ ತಾವಿದ್ದ ಕೂಡ ಪ್ರಪೋಸಲ್ ಇತ್ತು ಅಲ್ಲಿ.
ಗೌರಿಬಿದನೂರು ಭಾಗದಲ್ಲಿ ಕೂಡ ರೆಡಿಮೇಡ್ ಇಂಡಸ್ಟ್ರಿ Ballari ಮಾಡ್ಬೇಕಂತ ಏನೋ
ಮಾಡಬೇಕು ಅಂತ ಕುಡ್ತಿನಿ ಹತ್ರ ಕೂಡ ಲ್ಯಾಂಡ್ ಅಕ್ವಿಸಿಷನ್ ಆಗಿದೆ, ಅಲ್ಲಿ ಕೂಡ ಯೂನಿಟ್ಸ್ ಬರ್ಬೇಕಂತ.
ಆಗಿದೆ, ಅಪರಲ್ ಪಾರ್ಕ್ ಆಗಿದೆ ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರಲ್ಲಿ ಆಗಿದೆ. ನಮ್ಮಲ್ಲೇ Ballari ಯಲ್ಲೇ ಸ್ವಲ್ಪ ನಿಧಾನವಾಗ್ತಾ ಇದೆ, ಆಗುತ್ತೆ.
ನೀವೇನ್ ಮಾಡ್ತಾ ಇದ್ದೀರಿ? ಮೀಟಿಂಗ್ ಕರೆಸ್ತೀರಾ ಈಗ?
ಇವ್ರನ್ನ ಅಲ್ಲ, ಇವ್ರನ್ನ ಭೇಟಿ ಆಗ್ತೀವಿ ನಾವು, ಅಲ್ಲಿಗೆ ಹೋಗಿ ಭೇಟಿ ಆಗ್ತೀವಿ. ಇಲ್ಲಿ ಕರ್ಸೋದಲ್ಲ, ಅಲ್ಲಿಗೆ ಹೋಗಿ ಭೇಟಿಯಾಗಿ ಆದಷ್ಟು ಬೇಗ ಇದನ್ನು ಮಾಡಲಿಕ್ಕೆ.
ಪೊಲ್ಯೂಷನ್ ನಾರ್ಮ್ಸ್ ಮೇಂಟೈನ್ ಮಾಡಿ
ಕಂಪಲ್ಸರಿ ಪೊಲ್ಯೂಷನ್ ನಾಮ್ಸ್ನ ಬಿಟ್ಟು ಮಾಡಲೇಬಾರ್ದು ಯಾರು ಕೂಡ. ಎಲ್ಲರೂ ಪೊಲ್ಯೂಷನ್ ನಾಮ್ಸ್ನ ಯೂಸ್ ಇದು ಮಾಡ್ಕೊಂಡೇ ಮಾಡಬೇಕು.
First and prime top most priority is nature, sir.
Nature.
ಉಳಿದ್ರೆ ಎಲ್ಲರೂ ಒಳ್ಳೆಯದು.
ಎಲ್ಲರೂ ಉಳಿಯೋದು.
ಆ ಪರಿಸರ ಹಾಳು ಮಾಡಿ ಯಾರು ಉದ್ಧಾರ ಮಾಡಕ್ಕೆ, ಯಾರು ದುಡ್ಡು ಮಾಡಕ್ಕೆ?
ಅದೇ ರಿಕ್ವೆಸ್ಟ್ ಮಾಡ್ತೀವಿ ಸರ್ ಅವ್ರಿಗೆ, ಮಾಡ್ತೀವಿ. ಈ ಗೌರ್ಮೆಂಟ್ ಕೂಡ ಆದಷ್ಟು ಬೇಗ ಇದನ್ನ ETPನ ಆದಷ್ಟು ಬೇಗ ಮಾಡಿದ್ರೆ ನಮಗೆ ಎಲ್ಲರಿಗೆ ಅನುಕೂಲ ಆಗುತ್ತೆ. ಯೂನಿಟ್ಸ್ ಇನ್ನೂ ಹೊಸ ಹೊಸವು ಬರ್ತವೆ, ಇನ್ನು ನಮ್ಮ ಲೇಬರ್ಸ್ ಕೂಡ ಜಾಸ್ತಿ ಅನುಕೂಲ ಆಗುತ್ತೆ ಅವ್ರಿಗೆ ಅಂತೇಳಿ ಒಂದೇ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ನಿಮಗೆ ಬೇಕಾದರೆ ಇದು ಕೂಡ ಕೊಡ್ತೀವಿ ಸರ್, ಪತ್ರಿಕಾಗೋಷ್ಠಿಯ ಇದನ್ನು ಕಾಪಿನ ಕೂಡ ಕೊಡ್ತೀವಿ ನಮಗೆ ತಮ್ಮ ಗಮನಕ್ಕೆ. ಏನಂತಂದರೆ ಅಟ್ಲೀಸ್ಟ್ ಇದಾಗಲಿ ಅಂತೇಳಿ.
ಇಲ್ಲ ಸರ್, ಆಮೇಲೆ ಸರ್.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.